ಸರಿಸುಮಾರಾಗಿ ಜಿ ಎಸ್ ಟಿ ಜಾರಿಗೆ ಬಂದು ಎಂಟು ವರ್ಷಗಳಾಯಿತು. ಎಂಟು ವರ್ಷಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಿ ಎಸ್ ಟಿ ವಿಚಾರದಲ್ಲಿ ಏನೋ ರಿಲೀಫ್ ಸಿಗ್ತಾ ಇದೆಯಪ್ಪ ಎನ್ನುವಂತಹ ಒಂದು ಸುದ್ದಿ nirmala sitharaman ಮೇಡಮ್ ಕಡೆಯಿಂದ ಹೊರಬಿದ್ದಿದೆ. ಅಂದರೆ ಸಾಕಷ್ಟು ಪದಾರ್ಥಗಳ ಮೇಲಿನ ಜಿ ಎಸ್ ಟಿಯನ್ನು ಕಡಿಮೆ ಮಾಡಲಾಗಿದೆ. ನಾಲ್ಕು ಜಿ ಎಸ್ ಟಿ ಸ್ಲ್ಯಾಬ್ಗಳಿದ್ವಲ್ವಾ, ಆ ನಾಲ್ಕು ಜಿ ಎಸ್ ಟಿ ಸ್ಲ್ಯಾಬ್ಗಳನ್ನು ತೆಗೆದು ಏನು ಮಾಡ್ತಾ ಇದ್ದಾರೆ, ಎರಡು ಸ್ಲ್ಯಾಬನ್ನು ಮಾಡ್ತಾ ಇದ್ದಾರೆ. ಸೊ ಒಂದು ಐದು ಪರ್ಸೆಂಟು, ಇನ್ನೊಂದು ಹದಿನೆಂಟು ಪರ್ಸೆಂಟು, ಹನ್ನೆರಡು ಪರ್ಸೆಂಟು ಮತ್ತು ಇಪ್ಪತ್ತೆಂಟು ಪರ್ಸೆಂಟು ಅಂತ ಎರಡು ಟ್ಯಾಕ್ಸ್ಗಳಿತ್ತಲ್ಲ, ಇದೆರಡೂ ಕೂಡ ರದ್ದಾಗ್ತಾ ಇವೆ. ಅಷ್ಟೇನಾ? ಹಾಗಾದ್ರೆ ಎರಡೇನಾ, ಇನ್ಯಾವುದೂ ಇಲ್ವಾ ಅಂದರೆ ಇನ್ನೊಂದು forty percent G S T ಒಂದಿದೆ. ಅವೆಲ್ಲವೂ ಕೂಡ ಐಷಾರಾಮಿ ವಸ್ತುಗಳು, ಕಾರುಗಳು ಇಂಥ ಕ್ಯಾಟಗರಿಗೆ ಆ ಒಂದು ತೆರಿಗೆಯನ್ನು ಹಾಕಲಾಗ್ತಾ ಇದೆ. ಹಾಗಾದರೆ ಈ ಜಿ ಎಸ್ ಟಿ ಹಾಕ್ತಿರೋದು ಒಂದು ಆರ್ಥಿಕವಾಗಿ ಇದರ ಬಗೆಗಿನ ಚರ್ಚೆ. ಎಕನಾಮಿಕಲಿ ಇದೇನು ಮಾಡುತ್ತಪ್ಪ ಜಿ ಎಸ್ ಟಿ, ಯಾವ್ಯಾವ ವ್ಯಕ್ತಿಗಳಿಗೆ ಯಾವ್ಯಾವ ರೀತಿಯಲ್ಲಿ ಲಾಭ ಆಗಬಹುದು? ಫಾರ್ ಎಕ್ಸಾಂಪಲ್, ಕೃಷಿ ಹದಿನೆಂಟು ಪರ್ಸೆಂಟ್ ಹಾಕ್ತಾ ಇದ್ರು, ಅದನ್ನು ಐದು ಪರ್ಸೆಂಟಿಗೆ ಮಾಡ್ತಾ ಇದ್ದಾರೆ. ಈಗ ಅದೇ ಔಷಧಿ, ವಿಮೆ ಅಂತ ಬಂದಾಗ ಅದರಲ್ಲಿ ತೆರಿಗೆಯನ್ನು ತೆಗೆದು ಹಾಕ್ತಾ ಇದ್ದಾರೆ. ಇಂಥ ವಿಚಾರಗಳು ಬಂದಾಗ ಇದು ಯಾವ ಥರ ಹೆಲ್ಪ್ ಆಗುತ್ತೆ? ಅಟ್ the same time ಮುಂದೆ ಬರ್ತಾ ಇರ್ತಕ್ಕಂಥ ಚುನಾವಣಾ ದೃಷ್ಟಿಯಿಂದ ಆಗಿರ್ತಕ್ಕಂಥ ಬದಲಾವಣೆನ ಇದು. ಎಂಟು ವರ್ಷಗಳಲ್ಲಿ ಯಾವತ್ತೂ ಬರದೇ ಇದ್ದಂಥ ದೀಪಾವಳಿ, ದಸರಾ ಈಗಲೇ ಬಂದಿದೆಯಾ? ಎಂಟು ದೀಪಾವಳಿ ಬಂದಿದೆ, ಎಂಟು ದಸರಾ ಬಂದಿದೆ, ಬೆಲೆ ಏರಿಕೆ ಬಂದಿದೆ. ಈಗ ಇವುಗಳನ್ನು ಇಳಿಸದೆ ಬೇರೆ ದಾರಿನೇ ಇಲ್ವಾ? ಬೆಲೆ ಏರಿಕೆ ಜಾಸ್ತಿ ಆದಾಗಲೇ ಆಮ್ ಆದ್ಮಿ ಸಹಿತವಾಗಿ ಬೇರೆ ಬೇರೆ ಪಕ್ಷಗಳು ಗ್ಯಾರಂಟಿಯ ಹಾದಿಯನ್ನು ತುಳಿದದ್ದು. ಗ್ಯಾರಂಟಿ ಹಾದಿ ತುಳಿದ ನಂತರದಲ್ಲಿ ಬಿ ಜೆ ಪಿ ಕೂಡ ಅದೇ ಗ್ಯಾರಂಟಿ ಹಾದಿಗೆ ಬಂದಿದ್ದು ಕೂಡ ಹೌದು. ಈಗಿನ ಜಿ ಎಸ್ ಟಿ ಇಳಿಕೆ ವಿಚಾರ ಇದು ರಾಜಕೀಯವ, ಆರ್ಥಿಕತೆಯ ಇಶ್ಯೂನ ಡೈವರ್ಟ್ ಮಾಡತಕ್ಕಂಥ ವಿಚಾರವಾಗಿ ಉಳಿದುಕೊಂಡಿದೆಯಾ? ಅಮೆರಿಕದ ಸುಂಕ ನೀತಿಗೆ ಪ್ರತ್ಯಸ್ತರವಾಗಿ ಭಾರತ ಅದು ಪ್ಲಾನ್ ಮಾಡ್ತಾ ಇದೆಯಾ? ಅಥವಾ ರಾಹುಲ್ ಗಾಂಧಿ ವೋಟ್ ಚೋರಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೊಂದು ರೀತಿಯಲ್ಲಿ ಈ ವಿಷಯವನ್ನು ಮುನ್ನೆಲೆಗೆ ತರಲಾಗಿದೆಯಾ? ನಾನಾ ಚರ್ಚೆಗಳು ನಡೀತಾ ಇದೆ. ಇದರ ಮಧ್ಯೆ ಕರ್ನಾಟಕ ರಾಜ್ಯ ಒಂದಕ್ಕೇನೆ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳಷ್ಟು ಲಾಸ್ ಆಗಬಹುದು ಅಂತ ಬಿ ಜೆ ಪಿ ನಾಯಕರೇ ಮಾತಾಡಿದ್ದಾರೆ. ಭಾಗ ಒಂದು. ಕೆಲವರು ಹೇಳ್ತಾರೆ ಹದಿನೈದು ಸಾವಿರ ಕೋಟಿ ಲಾಸ್ ಆಗಬಹುದು ಅಂತೇಳಿ. ಹೀಗಿದ್ದಾಗ ಸಪೋಸ್ ನಲವತ್ತೆಂಟು ಸಾವಿರ ಕೋಟಿ ಆಯ್ತಪ್ಪ, ಹೆಚ್ಚು ಕಡಿಮೆ ಒಂದು ಐವತ್ತು ಐವತ್ತೆರಡು ಸಾವಿರ ಕೋಟಿ, ಐವತ್ತಾರು ಸಾವಿರ ಕೋಟಿಯಲ್ಲಿ ಕರ್ನಾಟಕದ ಒಂದು ವರ್ಷದ ಗ್ಯಾರಂಟಿ ಸ್ಕೀಮ್ಗಳಿಗೆ ದುಡ್ಡು ಆಗಿಬಿಡುತ್ತದೋ? ಇಂಥವೆಲ್ಲ ಆದಾಗ ರಾಜ್ಯಗಳಿಗೆ ಈ ಒಂದು ಆದಾಯ ಕೊರತೆ ಆದಾಗ ಇದು ಗ್ಯಾರಂಟಿಗಳ ಮೇಲೆ ಹೊಡೆತ ಕೊಡುತ್ತಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಟರಾಜ್ ಗೌಡ್ರು ಇದ್ದಾರೆ ಡಿಬೇಟಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ. ನಟರಾಜ್ ಗೌಡ್ರೆ, ಸ್ವಾಗತ ನಿಮಗೆ, ಕಾಂಗ್ರೆಸ್ ವಕ್ತಾರರು.
ನಮಸ್ತೆ.
ಇನ್ನು ನಮ್ಮ ಜೊತೆಯಲ್ಲಿ ನಾಗರಾಜ್ ಆಚಾರ್ ಅವರು ಇದ್ದಾರೆ, ಆರ್ಥಿಕ ತಜ್ಞರು. ಸ್ವಾಗತ ನಾಗರಾಜ್ ಆಚಾರ್ ಅವರೇ. ದಿಲೀಪ್ ಕುಮಾರ್ ಇದ್ದಾರೆ, ಬಿಜೆಪಿ ವಕ್ತಾರರು. ಸ್ವಾಗತ ನಿಮಗೆ ದಿಲೀಪ್ ಕುಮಾರ್ ಈ ಒಂದು ಡಿಬೇಟ್ಗೆ.
ನಮಸ್ತೆ.
ಏನೋ ನೀವು ಬೆಲೆ ಇಳಿಸ್ಬೇಕು, ಬೆಲೆ ಇಳಿಸ್ಬೇಕು, ಕೇಂದ್ರ ಇವ್ರು ಏನ್ರಿ ಮೊಸರು ಮೇಲೆ ತೆರಿಗೆ ಹಾಕ್ತಾರೆ, ಪೆನ್ಸಿಲು ಬಿಡಲ್ಲ ಇವರು, ಎರೇಸರು ಬಿಡಲ್ಲ, ಚಪಾತಿನೂ ಹಾಕ್ತಾರೆ ಇವರು, ಪರೋಟಾಗೂ ಹಾಕ್ತಾರೆ, ಜೋರಾಗಿ ಟೀಕೆ ಮಾಡಿದ್ರಿ. ಮೋದಿ ನಿಮಗೆ ಚಾಟಿ ಬೀಸುವಂಥ ಉತ್ತರ ಕೊಟ್ಟರ ನಟರಾಜ್ ಗೌಡ್ರೆ?
<laughs> ಇದು ರಾಹುಲ್ ಗಾಂಧಿಯವರ ಗೆಲುವಿದು.
ಹ್ಞೂ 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 ಹ್ಞೂ
ಈ ಯುದ್ಧದಲ್ಲಿ ರಾಹುಲ್ ಗಾಂಧಿಯವರ ಗೆಲುವು. ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳಿ ಮಹಾತ್ಮ ಗಾಂಧಿಯವರು ಯಾವ ರೀತಿ ದಂಡಿ ಯಾತ್ರೆ ಮಾಡಿದ್ರು, ಉಪ್ಪಿನ ಮೇಲೆ ತೆರಿಗೆಯನ್ನು ಹಾಕ್ಲಿಕ್ಕೆ ಬ್ರಿಟಿಷರು ಹೆಂಗೆ ಏಕಸ್ವಾಮ್ಯ ಪಡೀಲಿಕ್ಕೆ ಹೆಂಗೆ ಪ್ರಯತ್ನ ಮಾಡಿದ್ರು, ಅದು ವಿರುದ್ಧ ಹೇಗೆ ಹೋರಾಟ ಮಾಡಿ ಗೆಲುವನ್ನು ಸಾಧಿಸಿದ್ರು, ಹಂಗೆ ಗ್ಯಾ ಈ ಜಿ ಎಸ್ ಟಿ ವಿರುದ್ಧ ಹೋರಾಟ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಗೆಲುವಿದೆ ನಮ್ಮ ಕಾಂಗ್ರೆಸ್ನವ್ರಿಗೆ.
ಹ್ಞೂ ಹ್ಞೂ ಓಕೆ ಹ್ಞೂ ಓಕೆ ಹ್ಞೂ
ಇಡೀ ದೇಶ ಜನತೆಗೆ ಗೆಲುವಿದು. ಮೋದಿಯ ಮುಖಭಂಗ ಇದು.
ಹ್ಞೂ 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 ಹ್ಞೂ
ಅವರು ಯೂ ಟರ್ನ್ಗಳು ಬಹಳ ಇದಾವಲ್ಲ, ಅದರೊಳಗೆ ಇದು ಒಂದು ಯೂ ಟರ್ನ್. ನಾವು ಇದನ್ನೇ ಇದನ್ನೇ ನಾವು ಎಂಟು ವರ್ಷ ಮುಂಚೆ ಮಾಡಿ ಅಂತ ಹೇಳಿದ್ದು, ಇದನ್ನೇ ಆರು ವರ್ಷ ಮುಂಚೆ ಮಾಡಿ ಅಂತ ಹೇಳಿದ್ದು ನಾವು.
ಓಕೆ ಹ್ಞೂ
ನೀವು ರಿವಿಷನ್ ಮಾಡಿ ರಿವಿಷನ್ ಮಾಡಿ ಅದರ ಇಪ್ಪತ್ತೆಂಟು ಪರ್ಸೆಂಟ್ ನೀವು ಸಿಮೆಂಟ್ ಮೇಲೆ ಟ್ಯಾಕ್ಸ್ ಹಾಕ್ಬಿಟ್ಟು ಬಡವರು ಯಾರು ಮನೆ ಕಟ್ಟಂಗಿಲ್ಲ.
ಹ್ಞೂ
ನೀವು ನಿಮ್ಮಿಂದ ಯಾಕಂದರೆ ದುಡಿಯೋದಕ್ಕಿಂತ ನಾವು ದುಡಿದು ಉಳಿಸೋದಕ್ಕಿಂತ ಟ್ಯಾಕ್ಸ್ ಅದಕ್ಕಿಂತ ದ್ವಿಗುಣವಾಗಿ ಏನೋ ಒಂದು ಕೋಟಿ ರೂಪಾಯಿ ಮನೆ ಕಟ್ಟಬೇಕಾದ್ರೆ ಮೂರು ಕೋಟಿ ರೂಪಾಯಿ ಆದಾಯ ಸಂಪಾದನೆ ಮಾಡಬೇಕಂತೆ, ಮೂರು ಕೋಟಿ ರೂಪಾಯಿ ದುಡಿಬೇಕಂತೆ ಒಬ್ಬ ವ್ಯಕ್ತಿ, ಹೆಂಗೆ ಸಾಧ್ಯ?
ಹ್ಞೂ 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 ಹ್ಞೂ
ಸೊ ಈ ಥರ ಇತ್ತು. ಪೆನ್ಸಿಲ್ ಮೇಲೂ ಟ್ಯಾಕ್ಸ್ ಹಾಕಿದ್ರು, ಮೊಸರು ಮೇಲೂ ಟ್ಯಾಕ್ಸ್ ಹಾಕಿದ್ರು, ಜಿ ಎಸ್ ಟಿ ಹಾಕಿ ನಾ ಅವತ್ತು ರಾಹುಲ್ ಗಾಂಧಿಯವರಲ್ಲಿ ಇದೇ ಮಾತು, ಹದಿನೆಂಟು ಪರ್ಸೆಂಟ್ಗೆ ನೀವು ಸೀಮಿತ ಮಾಡಿ, ಹದಿನೆಂಟು ಪರ್ಸೆಂಟ್ ಕ್ಯಾಪ್ ಅದೇ ಹೈಯೆಸ್ಟ್ ಅಂತ ಮಾಡಿ.
ಹ್ಞೂ ಹ್ಞೂ
ನೀವು ಹನ್ನೆರಡು ಪರ್ಸೆಂಟ್ ಐದು ಪರ್ಸೆಂಟ್ ಇದ್ದಿದ್ರೆ ಅದ್ರೊಳಗೇನು ತಕರಾರು ಇರಲಿಲ್ಲ.
ಓಕೆ
ಈಗ ಝೀರೋ ಪರ್ಸೆಂಟ್ ಆರೋಗ್ಯದ ಮೇಲೆ ತಂದಿರೋದು ವಿಮೆ ವಿಮೆ ಅಲ್ಲ ರೀ, ವೈಯಕ್ತಿಕ ವಿಮೆ.
ಹ್ಞೂ ಓಕೆ ಹ್ಞೂ
ನೀನು ದುಡಿದು ಟ್ಯಾಕ್ಸ್ ಕಟ್ಟೇ ದುಡ್ಡು ನೀನು ಸಂಪಾದನೆ ಮಾಡಿರ್ತೀಯ, ಅದು ನಿನ್ನ ಸ್ವಂತ ವಿಮೆ, ಸರ್ಕಾರದ ಹೊಣೆಗಾರಿಕೆ.
ಹ್ಞೂ ಹ್ಞೂ ಆರೋಗ್ಯ.
ನಿಮಗೆ ವಿಮೆ ಕೊಡಬೇಕಾದು, ಆರೋಗ್ಯ ಕೊಡಬೇಕಾದು ಸರ್ಕಾರದ ಹೊಣೆಗಾರಿಕೆ.
ಹ್ಞೂ
ಯಾರೋ ನಾನು ಆರೋಗ್ಯ ವಿಮೆ ಮಾಡಿಸ್ಕೊಂತೀನಿ ಅಂದ್ರೆ ಅದಕ್ಕೂ ಟ್ಯಾಕ್ಸ್ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕ್ತಾರಲ್ಲ.
ಹ್ಞೂ
ಇಂತಹ ಕರಾಳ ಅಧ್ಯಾಯ ಈ ಎಂಟು ವರ್ಷಗಳ ಕಾಲ ಈ ದೇಶದಲ್ಲಿ ನಡೀತು.
ಓಕೆ
ಅದಕ್ಕೆ ಒಂದು ಮುಕ್ತಿ ಸಿಕ್ತು ದೇಶ ಜನತೆಗೆ.
ಹ್ಞೂ
ಇದು ರಾಹುಲ್ ಗಾಂಧಿ ಅವ್ರದ್ದು, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು, ಕಾಂಗ್ರೆಸ್ ಪಕ್ಷದ್ದು, ಮತ್ತು ಜನರು ಯಾರ್ಯಾರು ಧ್ವನಿ ಎತ್ತಿದ್ರು ಪರವಾಗಿ, ಇದು ಗಬ್ಬರ್ ಟ್ಯಾಕ್ಸ್, ಗಬ್ಬರ್ ಸಿಂಗ್ ಟ್ಯಾಕ್ಸ್ ಕಡಿಮೆ ಆಗಲೇಬೇಕಂತ ಯಾರು ಹೋರಾಟ ಮಾಡಿದ್ರು ಅವರೆಲ್ಲರ ಜಯ, ಮೋದಿ ಸರ್ಕಾರಕ್ಕೆ ಮುಖಭಂಗ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ಇದು ಇದರಿಂದ ನಮ್ಗೆ ಒಳ್ಳೇದಾಗುತ್ತೆ, ಜನತೆಗೆ ಒಳ್ಳೇದಾಗಲಿ, ಜನತೆಗೆ ಒಳ್ಳೇದಾಗಬೇಕಂತಾನೆ ಇದು ಹೋರಾಟವನ್ನು ಮಾಡಿದ್ದು.
ಹ್ಞೂ
ಅದಕ್ಕೆ ಇವತ್ತು ಒಂದು ಒಂದು ಸಾಧನೆ ಆಗಿದೆ ಇದು.
ಓಕೆ ಹ್ಞೂ
ಯಾಕಂದರೆ ನೋಡಿ, ಎಲ್ಲ ತೆರಿಗೆಯನ್ನು ತೆಗೆದುಕೊಂಡು ನೀವು ಕಾರ್ಪೊರೇಟ್ ಟ್ಯಾಕ್ಸ್ ಮಾತ್ರ ಕಮ್ಮಿ ಮಾಡಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಕಾರ್ಪೊರೇಟ್ ಟ್ಯಾಕ್ಸ್ ಕಮ್ಮಿ ಮಾಡಿ ಆ ಕಾರ್ಪೊ ಕೆಲವೇ ಕೆಲವು ಕಾರ್ಪೊರೇಟ್ ಕಂಪ್ನಿಗಳಿಗೆ ವಾರ್ಷಿಕವಾಗಿ ಎರಡು ಲಕ್ಷ ಕೋಟಿ ರೂಪಾಯಿ ಅವ್ರಿಗೆ ಉಳಿತಾಯ ಆಗ್ತಿತ್ತು ಅವ್ರಿಗೆ.
ಹ್ಞೂ ಹ್ಞೂ ಓಕೆ ಹ್ಞೂ
ಅದನ್ನು ನೀವು ಕಡಿಮೆ ಮಾಡಿ ಜಿ ಎಸ್ ಟಿ ಸಂಗ್ರಹ ಜಾಸ್ತಿ ಮಾಡೋಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ರಿ. ಕಳೆದ ಎಂಟು ವರ್ಷದಲ್ಲಿ ನೂರ ಇಪ್ಪತ್ತು ಲಕ್ಷ ಕೋಟಿ ಜಿ ಎಸ್ ಟಿ ನೀವು ಸಂಗ್ರಹ ಮಾಡಿದ್ದೀರಿ.
ಹ್ಞೂ ಹ್ಞೂ
ಅಷ್ಟು ಸಂಗ್ರಹ ಮಾಡಿ ನೀವು ಅಂದರೆ ಕಳೆದ ಎಂಟು ವರ್ಷದಲ್ಲಿ ನೀವು ಬಡವರನ್ನ, ಹಿಂದುಳಿದವರನ್ನ, ರೈತರನ್ನ ಸುಲಿಗೆ ಮಾಡಿ ನೀವು ಹಣವನ್ನು ಸಂಗ್ರಹ ಮಾಡಿದ್ದೀರಿ ಅನ್ನೋದು ಇದರಲ್ಲಿ ತೋರಿಸ್ತದೆ. ಅದನ್ನು ಇವತ್ತು ಒಪ್ಕೊಂಡವರು, ನಾವು ಇಲ್ಲಿವರೆಗೂ ಸುಲಿಗೆ ಮಾಡಿದ್ವಿ, ಇನ್ನು ಮುಂದೆ ಸುಲಿಗೆ ಮಾಡಲ್ಲ ಅಂತ ಒಪ್ಕೊಂಡು ಇವತ್ತು ಕಡಿಮೆ ಮಾಡಿದ್ದಾರೆ.
ಓಕೆ ಹ್ಞೂ ಓಕೆ ದಿಲೀಪ್ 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 ನೀವು ನೀವು ಹೇಗೆ ವಿಶ್ಲೇಷಣೆ ಮಾಡ್ತೀರಿ ಬಿ ಜೆ ಪಿಯವರು ಇದರ ಬಗ್ಗೆ?
ಅಲ್ಲ ಸರ್ ನೋಡಿ, ಟ್ಯಾಕ್ಸ್ ಸಿಂಪ್ಲಿಫಿಕೇಶನ್ಸ್ ಅಂತಕ್ಕಂಥದ್ದು ಅಥವಾ ಟ್ಯಾಕ್ಸ್ ರೇಟನ್ನು ಕಮ್ಮಿ ಮಾಡ್ತಾ ಇರ್ತಕ್ಕಂಥದ್ದು ಪ್ರತಿ ವರ್ಷ ನಡೀತಾ ಇರ್ತದೆ.
ಹ್ಞೂ ಹ್ಞೂ
ಆಯಾ ಒಂದೊಂದು ಕೆಲವು ಪರ್ಸೆಂಟೇಜ್ಗಳನ್ನ ಕಮ್ಮಿ ಮಾಡ್ತಾ ಬರ್ತಿರ್ತದೆ. ನಟರಾಜ್ ಗೌಡ್ರು ಹೇಳಿದ್ರು ಸ್ಲ್ಯಾಬ್ಸ್ಗಳು ಜಾಸ್ತಿ ಇದ್ದೋ ಅಂತ. ನಾವು ವ್ಯಾಟಲ್ಲಿ ಸ್ಲ್ಯಾಬ್ಸ್ಗಳು ಇರಲಿಲ್ವಾ? ನಾಲ್ಕು ಸ್ಲ್ಯಾಬ್ಸ್ಗಳಿತ್ತು ವ್ಯಾಟ್ನಲ್ಲಿ.
ಹ್ಞೂ
ಸೊ ವ್ಯಾಟ್ ಆದಮೇಲೆ ಜಿ ಎಸ್ ಟಿ ಇಂಟ್ರೊಡಕ್ಷನ್ ಆಯಿತು. ಜಿ ಎಸ್ ಟಿನಲ್ಲಿ ಸ್ಲ್ಯಾಬ್ಸ್ ಇದ್ದನ್ನ ಇದ್ದದ್ದನ್ನು ಕಮ್ಮಿ ಮಾಡಿದ್ದಾರೆ.
ಓಕೆ
ಈಗ ಫಾರ್ಟಿ ಪರ್ಸೆಂಟ್ ಸ್ಲ್ಯಾಬ್ಸ್ ಯಾವ್ದು ಮಾಡಿದ್ದಾರೆ? ಗುಟ್ಕಾ, ಪಾನ್ ಮಸಾಲ, ಸಿಗರೇಟು, ಐಷಾರಾಮಿ ಕಾರು.
ಹ್ಞೂ ಐಷಾರಾಮಿ ಕಾರು.
ಯಾಕೆ ಅದರ ಅವಶ್ಯಕತೆ ಇಲ್ಲ. ಗುಟ್ಕವನ್ನು ನಿಷೇಧ ಮಾಡಬೇಕು, ಒಂದ್ ಕಡೆ ನಿಷೇಧ ಮಾಡೋಕ್ಕಾಗಲ್ಲ.
ಹ್ಞೂ
ಸೊ ಅದನ್ನ ಕಡಿಮೆ ಮಾಡಬೇಕು ಅನ್ನೋದು ಒಂದು ಕಾರಣ.
ಹ್ಞೂ ಹ್ಞೂ
ಮತ್ತೆ ಜೀವ ವಿಮೆ, ವಿಮೆದು ಹೇಳಿದ್ರು ನಟರಾಜ್ ಗೌಡರು, ವಿಮೆದು ಪರ್ಸೆಂಟೇಜ್ ಜಾಸ್ತಿ ಇತ್ತು. ವ್ಯಾಟಲ್ಲೂ ಸ್ವಾಮಿ ಹನ್ನೆರಡು ಪರ್ಸೆಂಟ್ ಇತ್ತು ನಿಮ್ದು ವ್ಯಾಟ್ ಇದ್ದಾಗ.
ಹ್ಞೂ
ಸೊ ಇವಾಗ ಅದನ್ನ ಝೀರೋ ಮಾಡಿದ್ದಾರೆ.
ಹ್ಞೂ
ಮತ್ತೆ ವೈದ್ಯಕೀಯ ಸಾಮಗ್ರಿಗಳು, ತುಂಬ ಮೆಡಿಸಿನ್ಸ್ಗಳು ತುಂಬವನ್ನ ಕಮ್ಮಿ ಮಾಡಿದ್ದಾರೆ.
ಹ್ಞೂ ಓಕೆ
ಸೊ ಇವತ್ತು ಇದು ಒಂದು ಐತಿಹಾಸಿಕ ಸರ್, ಇದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು ನಾವು, ರಾಜಕೀಯದ ಹೊರತಾಗಿ ಅಕ್ಸೆಪ್ಟ್ ಮಾಡ್ಕೋಬೇಕು.
ಓಕೆ
ಜನಸಾಮಾನ್ಯರಿಗೆ ಹೊರೆಯನ್ನ ಕಮ್ಮಿ ಮಾಡ್ತಕ್ಕಂಥದ್ದು ಎಸ್ ಎಸ್ ಅಲ್ಲ, ಅದ್ರ ಜೊತೆ ಸರ್ ಹೋರಾಟ.
ಅಕ್ಸೆಪ್ಟ್ ಮಾಡ್ಕೊಂಡ್ರು ಅವರು. ಬಟ್ ನಮ್ಮ ಹೋರಾಟ ಹೋರಾಟಕ್ಕೆ ಜಯ ಅಂತ ಹೇಳಿದ್ರು ಅವರು.
ಇನ್ನೊಂದು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳ್ತಾ ಇದ್ರು ಸರ್.
ಹ್ಞೂ
ಜಿ ಎಸ್ ಟಿ ಬಂದಿರತಕ್ಕಂಥದ್ದು, ಅದ್ರ ಜೊತೆಗೆ ಡಿಜಿಟಲೈಸೇಷನ್ ಮತ್ತೆ ನೋಟ್ ಬಂದಿ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಸಹ ಭಾರತದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥದ್ದು.
ಹ್ಞೂ
ಈಗ ಡಿಜಿಟಲ್ ಡಿಜಿಟಲೈಸೇಷನ್ ಇಂದ ಏನಾಯ್ತು, ಆ ಇದೇ ಎಷ್ಟೋ ಟ್ಯಾಕ್ಸ್ ಇಂದ ಎಕ್ಸಾಮ್ಷನ್ ತಗೊಳ್ತೀವಿ, ಎಷ್ಟೋ ಜನ ಟ್ಯಾಕ್ಸ್ ಕಟ್ತಿರ್ಲಿಲ್ಲ, ಎಷ್ಟೋ ಜನ ದುಡ್ಡುಗಳನ್ನ ಹಣಗಳನ್ನ ಕದ್ದಿಡ್ತಾ ಇದ್ರು.
ಹ್ಞೂ
ಮತ್ತೆ ಇದಾದ್ಮೇಲೆ ಡಿಮಾನಿಟೈಸೇಷನ್ ಆದ್ಮೇಲೆ ಎಷ್ಟೋ ಕಳ್ಳರುಗಳು ಹಣ ಕೂಡಿಟ್ಟಿದ್ರಲ್ಲ, ಅವ್ರಿಗೆ ಸಮಸ್ಯೆ ಆಯ್ತು, ಜನಸಾಮಾನ್ಯರಿಗೆ ಸಮಸ್ಯೆ ಆಗ್ಲಿಲ್ಲ.
ಓಕೆ
ಜಿ ಎಸ್ ಟಿ ಇಂದ ಪರ್ಸೆಂಟೇಜ್ ಎಷ್ಟೋ ಜನ ತಪ್ಪಿಸ್ಕೊಳ್ತಾ ಇದ್ರು. ಸಿಂಪ್ಲಿಫಿಕೇಶನ್ ಮಾಡ್ಕೊ ಜಿ ಎಸ್ ಟಿ ಮಾಡಿದ್ಮೇಲೆ ಸಿಂಪ್ಲಿಫಿಕೇಶನ್ ಸಿಂಪ್ಲಿಫಿಕೇಶನ್ ಮಾಡಿದ್ರು, ಫೈಲ್ ಮಾಡ್ಲಿಕ್ಕೆ ಈಸಿ ಆಯ್ತು, ಮತ್ತೆ ಜಿ ಎಸ್ ಟಿ ಅನ್ನು ಕಟ್ಲಿಕ್ಕೆ ಈಸಿ ಆಯ್ತು. ಮತ್ತೆ ಎಷ್ಟೋ ಕಂಪನಿಗಳು ಜಿ ಎಸ್ ಟಿ ಅನ್ನು ಸಿಂಪ್ಲಿಫಿಕೇಶನ್ ಮಾಡೋದ್ರಿಂದ ಡಾಕ್ಯುಮೆಂಟೇಶನ್ ಕಮ್ಮಿ ಆಯ್ತು. ಸೊ ಇದರಿಂದ ಇವತ್ತು ನಲವತ್ತಾರು ಸಾವಿರ ಕೋಟಿ ಏನೋ ಲಾಸ್ ಆಯ್ತು ಅಂತ ಹೇಳ್ತಿದಾರ, ಅದನ್ನ ನಾವು ತಪ್ಪಾಗ ಅನಲೈಸ್ ಮಾಡಬಾರ್ದು. ಯಾವಾಗ ಜಿ ಎಸ್ ಟಿ ರೇಟ್ ಕಮ್ಮಿ ಆಗುತ್ತೋ, ಜಿ ಎಸ್ ಟಿ ಎಕ್ಸೆಂಪ್ಷನ್ ಆಗುತ್ತೋ, ಜನರ ಸೇವಿಂಗ್ಸ್ ಜಾಸ್ತಿ ಆಗುತ್ತೆ, ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗುತ್ತೆ, ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಕಂಪನಿಗಳು ಪ್ರೊಡಕ್ಷನ್ ಜಾಸ್ತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆಟೋಮೆಟಿಕಲಿ ಅದು ಮ್ಯಾಚ್ ಆಗುತ್ತೆ.
ಓಕೆ
ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಿದ್ದು ಒಂದೇ ಸಲ ಐದು ಪರ್ಸೆಂಟ್ಗೆ ಹದಿನೆಂಟು ಪರ್ಸೆಂಟ್ ಬಂದಾಗ ಜನರಿಗೆ ಸೇವಿಂಗ್ಸ್ ಸೇವಿಂಗ್ಸ್ ಆಯ್ತಲ್ಲ. ಸೊ ವಾಟರ್ ಬಾಟ್ಲು ತಗೊಳ್ಳೋನು ಇನ್ನೊಂದು ವಾಟರ್ ಬಾಟ್ಲು ತಗೊಳ್ತಾನೆ. ಸೊ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗುತ್ತೆ. ನಾವು ಅದನ್ನ ಯೋಚನೆ ಮಾಡ್ಬೇಕಾಗತ್ತೆ.
ದಿಲೀಪ್ ದಿಲೀಪ್ ಈಗ ಇಲ್ಲಿ ಎಂಟು ವರ್ಷಗಳಿಗೆ ಇದು ಕಾಂಪನ್ಸೇಟ್ ಆಗ್ಬೇಕಾ ಆಗ್ಬೇಕಾಗತ್ತಾ? ಈಗ ಎಂಟು ವರ್ಷಗಳ ಕಾಲ ಏನೊಬ್ಬ ಮನುಷ್ಯ ಖರ್ಚು ಮಾಡಿಕೊಂಡೋ ಈ ಮುಂದಿನ ಎಂಟು ವರ್ಷಗಳ ಅವಧಿಗೆ ಇದು ಅದನ್ನ ಸರಿದೂಗಿಸ್ಕೋಬೇಕಾ ಅವನು ಅಂತ.
ಅಲ್ಲ ಸರ್, ಪ್ರತಿ ಪ್ರತಿ no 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 ಪ್ರತಿ ವರ್ಷನೂ ಸಹ ಜಿ ಎಸ್ ಟಿ ಸ್ಲ್ಯಾಬ್ ರೇಟ್ಗಳು ವೇರಿಯೇಷನ್ ಆಗ್ತಾ ಇರ್ತವೆ. ಕೆಲವು ನೋಡಿಲ್ಲ, ಕಳೆದ ಬಾರಿ ಕಳೆದ ಒಂದು ಯಾವಾಗ ನಮ್ದು ಬಜೆಟ್ ಆಯ್ತು, ಬಜೆಟ್ ಆದಾಗ್ಲೂ ಸಹ ಕೆಲವು ಪರಿಕರಗಳನ್ನ ಅಂದ್ರೆ ವೈದ್ಯಕೀಯ ಸಾಮಗ್ರಿಗಳನ್ನ ಎಕ್ಸಂಪ್ಷನ್ ಮಾಡಿದ್ರು, ಇವಾಗ್ಲೂ ಸಹ ಮಾಡಿದ್ದಾರೆ. ಕೃಷಿ ಉಪಕರಣಗಳನ್ನ ಕಳೆದ ಬಜೆಟ್ ನಲ್ಲೂ ಸಹ ಕಮ್ಮಿ ಮಾಡಿದ್ರು. ಜಿ ಎಸ್ ಟಿ ಕೌನ್ಸಿಲ್ ಮೀಟಿಂಗ್ಗಳು ನಡೆದಾಗಲೂ ಸಹ ಎಲ್ಲಾ ಜಿ ಎಸ್ ಟಿ ಇದೇನು ಜಿ ಎಸ್ ಟಿ ಕೌನ್ಸಿಲ್ ಅಂದ್ರೆ ಅದೇನೊಂದು ಮೊನೋಪಲಿ ಅಲ್ಲ sir. G S T count council ನಲ್ಲಿ ಪ್ರತಿ ರಾಜ್ಯದ ಒಬ್ಬೊಬ್ಬ ಮಂತ್ರಿ ಇರ್ತಾರೆ.
ಹ್ಮ್
ಕರ್ನಾಟಕದಿಂದಲೂ ಸಹ ಕೃಷ್ಣ ಬೈರೇಗೌಡ ಇದ್ದಾರೆ. ಸೊ ಜಿ ಎಸ್ ಟಿ ಕೌನ್ಸಿಲ್ಗೆ ಪ್ರೆಸಿಡೆಂಟ್ ಮಾತ್ರ nirmala sitharaman ಸಹ ಆಗಿರ್ತಾರೆ. ಸೊ ಸದಸ್ಯರುಗಳು ಯಾರು ಇರ್ತಾರೆ ಸರ್? ಕೃಷ್ಣ ಬೈರೇಗೌಡ ಇರ್ತಾರೆ, ಅದು ಆಯಾ ರಾಜ್ಯದ ಮಂತ್ರಿಗಳು ಇರ್ತಾರೆ. ಸೊ ಎಲ್ಲರೂ ಸೇರಿ ಡಿಸೈಡ್ ಮಾಡ್ತಕ್ಕಂಥದ್ದು, it's not a monopoly. ಮತ್ತೆ ಅದ್ರ ಜೊತೆಗೆ ಇದು ಕೇವಲ ಜಿ ಎಸ್ ಟಿ ಅಂತಕ್ಕಂಥದ್ದು ಕೇಂದ್ರ ಕೇಂದ್ರ ಸೆಂಟ್ರಲ್ ಕಟ್ತೀವಿ ಸೆಂಟ್ರಲ್ ಕಟ್ತೀವಿ ಅನ್ನೋದೊಂದಿತ್ತು. ಇವಾಗ ಕೃಷ್ಣ ಬೈರೇಗೌಡರು ನಮಗೆ ನಲವತ್ತಾರು ಸಾವಿರ ಕೋಟಿ ಲಾಸ್ ಆಗ್ತದೆ ಅನ್ನೋದು ಜನಗಳಿಗೂ ಅರ್ಥ ಆಗಿದೆ. ಇದು ಫಿಫ್ಟಿ ಪರ್ಸೆಂಟ್ ಸ್ಟೇಟ್ಗೂ ಬರ್ತದೆ ಅಂತ ಎಲ್ಲ ಒಂದ್ ಕಡೆ ಜನಗಳಿಗೆ ತುಂಬಿಡಿದ್ರು. ನಾವು ಜಿ ಎಸ್ ಟಿ ಇಂದ ಸೆಂಟ್ರಲ್ ಕಟ್ಟೋದು, ಜಿ ಎಸ್ ಟಿ ಇಂದ ಸೆಂಟ್ರಲ್ ಕಟ್ಟೋದು, ಐವತ್ತು ಪರ್ಸೆಂಟ್ ನಾವು ಕಟ್ತೀವಿ ಸ್ಟೇಟ್ಗೆ, ಸ್ಟೇಟ್ ಡೈರೆಕ್ಟ್ ಐವತ್ತು ಪರ್ಸೆಂಟ್ ಬರ್ತದೆ ಅನ್ನೋದನ್ನ ಅದನ್ನ ಹೇಳೋದೇ ನಿಲ್ಸ್ಬಿಟ್ಟಿದ್ರು. ಸೊ ಈಗ ಅದು ಜನಗಳಿಗೆ ಅರ್ಥ ಆಗಿದೆ. ಇದೊಂದು ಅಲ್ಲ ಅಲ್ಲ ಇದು ಇದೊಂದು ದೀಪಾವಳಿ ಗಿಫ್ಟ್ ಅನ್ನೋದಕ್ಕಿಂತ, ಇದೊಂದು ದಸರಾ ಗಿಫ್ಟ್ ಅನ್ನೋದಕ್ಕಿಂತ ಇದು ಜನಸಾಮಾನ್ಯರಿಗೆ ಕೊಟ್ಟಿರ್ತಕ್ಕಂಥ ಒಂದು ಬಹುಮಾನ ಅಂತಲೇ ಹೇಳ್ಬೋದು.
ನಾಗರಾಜಾಚಾರ್ಯ ಅವರು
ಜನಸಾಮಾನ್ಯರ ಸೇವಿಂಗ್ಸ್ಗೆ, ಪಾಕೆಟ್ ಉಳಿತಾಯಕ್ಕೆ ಇದು ಅದೇ ಹೆಚ್ಚಾಗುತ್ತೆ. ಅದೇ ನೀವು ನೋಡಿ, ಪೆಟ್ರೋಲ್ ಡೀಸೆಲ್ ನಲ್ಲಿ ನಮಗೆ petrol no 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 petrol diesel ಇದೇ petrol diesel G S T ಅಂಡರಿಗೆ ಬಂದಿಲ್ಲ.
after eight costly Deepavali, eight costly Dasara.
ನೀವು ಮೂಲ ಬೆಲೆ ನೋಡಿ, ಮೂವತ್ತ ಮೂರು ಐವತ್ತ ಐದು ರೂಪಾಯಿ ಮೂಲ ಬೆಲೆ ಇದೆ.
Okay
ಅದೇ ವ್ಯಾಟ್ ತೆಗೆದುಕೊಂಡಾಗ ಕರ್ನಾಟಕದ ತರ್ಟಿ ಪರ್ಸೆಂಟ್ ಇದೆ.
ಹ್ಞೂ
ವ್ಯಾಟ್ ಮೂಲ ಬೆಲೆ ಐವತ್ತೈದು ರೂಪಾಯಿ ಇದೆ.
ಓಕೆ
ಅದೇ ಕರ್ನಾಟಕದ ತರ್ಟಿ ಪರ್ಸೆಂಟ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ಸೊ ಯಾ ಬೇರೆ ಹೈಯೆಸ್ಟ್ ಪೆಟ್ರೋಲ್ ಮೇಲೆ ವ್ಯಾಟ್ ಆಗ್ತಾ ಇರ್ತಕ್ಕಂಥದ್ದು Karnataka.
Okay ನಾಗ ನಾಗರಾಜ್ ಆಚಾರ್ಯ fine fine ನಾಗರಾಜ್.
G S T G S T G S T G S T ಅಂತ ಹೇಳ್ತಾರಲ್ಲ, petrol rate highest ಆಗ್ತಾ ಇದ್ದಾರೆ ಕರ್ನಾಟಕದವರು.